ಹಾಯ್.
ಚಡ್ಡಿ ಕಟ್ಲಗ ಅರೆ ಮೊಬೈಲ್.
ಹಾಯ್ ಎಲ್ಲ ಪ್ರೀತಿ ಸ್ನೇಹಿತರಿಗೆ, ಎಲ್ಲರೂ ಹೇಗಿದ್ದೀರಪ್ಪ ಸ್ನೇಹಿತರೆ? ನಾವು ಆರಾಮದೀವಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇವಾಗ ಆರತಿ ಬೆಳಗಾಕತ್ತೀವಿ ನೋಡ್ರಿ. ನಮ್ಮ ಕಡೆಗೆ ಹುಣ್ಣಿಮೆಗೆ ಏನೈತಿ ಆರತಿ ಮಾಡ್ತಾರೆ ನೋಡ್ರಿ. ಸಕ್ಕರೆ ಆರತಿ ಅದನ್ನೆಲ್ಲ ಇಟ್ಕೊಂಡು ಸಣ್ಣ ಮಕ್ಳ ಕೈಯಿಂದ ಬೆಳಗಿಸ್ತಾರೆ. ಎಲ್ಲರ ಮನ್ಯಾಗ ಹಿಂಗೆ ಗೌರವ ಶಿಗವ ಇರ್ತಾರೆ ನೋಡ್ರಿ, ಅಲ್ಲಿ ಹೋಗಿ ಹಾಡ ಹಾಡಿ ಬೆಳಗಿ ಬರ್ತಾರೆ ರೀ. ಬಟ್ ಈಗೆಲ್ಲ ಇಡೋದು ಕಡಿಮೆ ನೋಡ್ರಿ. ಹಂಗಾಗಿ ಹುಣ್ಣಿಮೆ ಚಂದ್ರ ಏನಿರ್ತಾನೆ ನೋಡ್ರಿ, ಹುಣ್ಣಿಮೆ ಚಂದ್ರನಿಗೇನೆ ಈ ಥರ ಆರತಿವನ್ನೆಲ್ಲ ಇಟ್ಕೊಂಡು ಮತ್ತು ಅರ್ಶಿನ ಕುಂಕುಮ ಮತ್ತು ಹೂವು ಎಲ್ಲನೂ ಈ ಥರ ಇಟ್ಟು ಚಂದ ಚಂದ ಅಂದ್ರೆ ಚಂದ ಮಾಮಗ ಬೆಳಗ್ತಾರೆ ನೋಡ್ರಿ. ಸಣ್ಣವ್ರಿದ್ದಾಗಿಂದ ನಾವೆಲ್ಲ ಚಂದ ಮಾಮ ಚಂದ ಮಾಮ ಅಂತ ಹೇಳ್ಕೇಸಿ ಹೆಂಗೆ ಎಷ್ಟು ಚಂದ ಖುಷಿಯಿಂದ ಆಡ್ತಿದ್ವಲ್ರಿ. ಅದನ್ನೆಲ್ಲ ನೋಡಿದ್ರೆ ನಮಗೆ ಒಂಥರ ಏನಂತಂದ್ರೆ ಅದ್ಭುತ ನೋಡ್ದಂಗೆ ಅಂತ ಅನ್ಸೋದು. ಬಟ್ ಈಗಿನ ಮಕ್ಳಿಗೆ ಅದೆಲ್ಲನೂ ಕೂಡ ಈ ಅಷ್ಟು ಅದ್ರ ಬಗ್ಗೆ ಇದು ಇರಂಗಿಲ್ಲ. ಬರೀ ಮೊಬೈಲ್ ಆಯಿತು, TV ಆಯಿತು, ಸೀರಿಯಲ್ಗಳು, ಕಾರ್ಟೂನು ಇದು ಆಗೋಗ್ಬಿಡ್ತೈತಿ. ಏನಿದ್ರೂ ರಿಯಾಲಿಟಿ ಅನ್ನೋದೇ ಸದ್ಯ ಕಡಿಮೆ ಆಗೋಗ್ಬಿಟ್ಟೈತೆ ರೀ. ಏನಿದ್ರೂ ಒಂದು ದನ ಕರ ಇರಲಿ, ಪ್ರಾಣಿ ಪಕ್ಷಿ ಇರಲಿ, ಏನೇ ಇರಲಕ್ಕ ಮೊಬೈಲ್ದಾಗ ನೋಡೋದು, ಅದಾಗ ಇದು ಅಂದ್ರೆ ಲೈವ್ ಆಗಿ ಡೈರೆಕ್ಟಾಗಿ ನೋಡಿ ಆನಂದ ಪಡೋದಕ್ಕಿಂತ ಈ ಥರ ಮೊಬೈಲ್ದಾಗ ನೋಡಿ ಮಾಡಿ ಸ್ವಲ್ಪ ಇದು ತಿಳ್ಕೊಳೋದೇ ಭಾಳ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಬಜಾರ್ದಾಗ ಹೋಗಿ ಬಂದಿದ್ದೀವಿ ನೋಡಿರಿ. ಮತ್ತು ಎಲ್ಲರೂ ಆರತಿ ಬೆಳಗಕತ್ತಿದ್ವಿ ನೋಡಿರಿ ಎಲ್ಲರಿಗೆ. ಸೊ ಚಂದ್ರಮ್ಮಗ ಅರ್ಶಿನ ಕುಂಕುಮ ಹಚ್ಚಿ ಮತ್ತು ಹೂವು ಅದು ಹಾಕಿ ಏನೋ ಒಂದು ಪದ್ಧತಿ ರೀ ಅದು. ಅಕ್ಕವ್ರ ಊರಾಗ ಮೊನ್ನೆನೂ ಕೂಡ ಮಾಡಿದ್ವಿ. ಹುಣಿ ಮುಗಿಯೋ ತನಕ ಮಾಡ್ತಾರೆ ರೀ ಫ್ರೆಂಡ್ಸ. ಮತ್ತು ಎಲ್ಲರೂ ಕೂಡ ಫೋಟೋನು ಕೂಡ ತೊಗೊಂಡ್ವಿ. ನಮ್ಮ ಅವ್ವ ವಿಡಿಯೋ ಮಾಡತ್ತಿದ್ರು ನೋಡಿರಿ. ಈ ವಿಡಿಯೋ ಹಿಂದೆ ಮುಂದೆ ಆಗಿಬಿಟ್ಟವ್ರಿ ಎಡಿಟ್ ಮಾಡತ್ನ್ಯಾಗ, ಹಾಗಾಗಿ ವಿಡಿಯೋ ನಿಮ್ಗೆ ಹಿಂದೆ ಮುಂದೆನೇ ಬಂದು ನೋಡಿರಿ ಫ್ರೆಂಡ್ಸ. ಈ ವಿಡಿಯೋ ಬೆಳಿಗ್ಗೆ ಹಾಕಿದ್ದೆ ನಾನು, ಸಾಯಂಕಾಲ ಮತ್ತು ಹಿಂದಾಕ ವಿಡಿಯೋ ಮುಂದೆ, ಮುಂದಕ್ಕ ವಿಡಿಯೋ ಹಿಂಗೆ ಹಿಂದೆ ಮುಂದೆ ಆಗಿಬಿಟ್ಟಿದ್ದವು. ಸೊ ಹಾಗಾಗಿ ಬರ್ರಿ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸ್ವಲ್ಪ ಲೆಂತಿ ಆಗಿತ್ತು, ಹಾಗಾಗಿ ನಾನು ವಾಯ್ಸ್ ಅವ್ರನ್ನ ಕೊಡಕತ್ತಿದ್ದೀನಿ ನೋಡಿರಿ. ಎಷ್ಟು ಚಂದ ಮಮ್ಮಿ ಮಾತಾಡಿದರು, ಬಟ್ ಏನು ಮಾಡ್ತೀರಿ, ಭಾಳ ಒಂದೇ ಕಡೆ ಆಗನ ಬೇಜಾರಾಗುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಲೆಂತಿನ ಕಡಿಮೆ ಮಾಡಿದೆ ನೋಡಿರಿ, ಸ್ಪೀಡ್ ಇಟ್ಕೊಂಡು. ಪಿಲ್ಲುನು ನೋಡ್ರಿ, ಅವನಿಗೂ ಖುಷಿ, ಮಮ್ಮಿ ನಾನು ಪೂಜೆ ಮಾಡ್ತೀನಿ ಅಂತೇಳಿ. ಮೊದಲೆಲ್ಲ ಚಂದಪ್ಪನ ಆಕಾರ ನೋಡಿದ್ಬಿಟ್ಟೆ ನಾವೆಲ್ಲ ಮೆಳ್ಗೆ ಮೇಲೆ ಮುಕ್ಕೋತಿದ್ದೀವಿ ರೀ ಸಣ್ಣವ್ರಿದ್ದಾಗ. ಚಂದಪ್ಪನ ಮ್ಯಾಗ ಗಿಡ ಐತಿ, ಗಿಡದ ತಳ ಚಿಗುರು ಐತಿ, ಚಿಗುರಿ ಕಾಯಕ ಒಬ್ರು ಅಜ್ಜಿ ಇರ್ತಾರೆ, ಈ ಆಕಳ ಹಿಡ್ಕೊಂಡು ಮೇಯ್ಸ್ಕೊಂತ ಕುಂತಾರ, ಈ ಥರ ಎಲ್ಲ ಕತೆ ಹೇಳ್ತಿದ್ರಿ. ಅದನ್ನ ಕೇಳ್ಕೋತ ನಾವು ಖುಷಿ ಪಡ್ತಿದ್ವಿ. ಈಗೆಲ್ಲ ಆ ಥರ ಕೇಳೋರು ಕಡಿಮೆ, ಹೇಳೋರು ಕಡಿಮೆ. ಇದಕ್ಕೇನಂತ್ರಿ ಕಮೆಂಟ್ ಮಾಡಿರಿ.
ದೀಪ ತಳಗ ತೆಗ್ದಿಟ್ಬಿಡು.
ಏ ಸ್ನೇಹ, ಬಾಯ್ಲಿ. ನನ್ನ ಸ್ನೇಹ ಹಿಡ್ದು ಬಿಡು. ನಿನ್ನೆ ಬೆಳಗ್ರವ ಬೆಳಗ್ರವ ಅಂದ್ರೆ ಎಷ್ಟು ಚಂದ ಬೆಳಗ್ಲಿಲ್ಲ. ನಮ್ಮ ಗೆಳತಿ ನೋಡ್ರಿ, ನಮ್ಮ ಫ್ರೆಂಡ್ ಸಿಕ್ಕಿ. ಎಲ್ಲರಿಗೆ ಹಾಯ್ ಹೇಳ್ಬಿಡವ.
ಹಾಯ್.
ನಾಳೆ ಊರಿಗೆ ಹೋಗ್ಕಳ ನೋಡ್ರಿ. ಇರ್ತೀನಿ ಇರ್ತೀನಿ ಅಂತ ಸಾಲಿ ಚಲೋ ಆಗೈತಿ. ನಾನೇ ಜೋರು ಮಾಡಿ ಒತ್ತಾಕತ್ತೀನಿ ರೀ. ನಾಳೆ ಸಾಲಿ ಚಲೋ, ಸೋಮವಾರ ಚಲೋ ಆಗೈತಿ ನೋಡ್ರಿ. ಆಕಿ ಇರ್ಬೇಕು, ಜಾಲಿ ಮಾಡ್ಬೇಕು ಜಾಲಿ ಅಂತಾಳ್ರಿ. ಊರಿಗೆ ಹೋಗ್ಲಿ ಆಯ್.
ಆಯ್.
ಹಾಂ.
ಇದು ನನಗ ಚೋಟದ.
ಅಲ್ಲಿ ಮುರಿದು ಬೇರೆ ಅದಾವ ಇಟ್ಟು ಬಾ, ಅದನ್ನ ಬೆಳಗಾಕ್ಬೇಕು.
ಬಟಾಟಿ ತರ್ಕೇನ್ ಇಟ್ಟಿಂತನ ಕಣ್ಣಾಗ.
ಏನೇ ಏನೇ ಏನೇ.
ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಾವು ಇವತ್ತು ಸ್ಪೆಷಲ್ ಏನು ಮಾಡಿವಪ್ಪ ಅಂತಂದ್ರೆ ನಮ್ಮ ಮನೆಯೊಳಗೆ
ಸ್ಪೆಷಲ್ ಪಾನಿಪುರಿ.
ಟಾಂಟಡ.
ಕುಡಿ ಕುಡಿ.
ಪಾನಿಪುರಿ ಮಾಡಿ ನೋಡ್ರಿ.
ಚಲ್ ಬೇಡ.
ಇವು ರೆಡಿಮೇಡ್ ಸಿಗ್ತಾವ ನೋಡ್ರಿ, ಮನ್ಯಾಗ ತಂದು ಎಣ್ಣೆ ಫ್ರೈ ಮಾಡೀವ್ರಿ. ಸುಷ್ಟಕ್ಕ ಬಟಾಟೆ ಕುದಿಸಿ ಮಸಾಲೆ ರೆಡಿ ಮಾಡ್ಯಾಳ, ಪಾನಿ ಮಾಡಿ ನಾನು.
ಎದಕ್ ಬೇಕು ನಿನಗೆ?
ಇವೆಲ್ಲನೂ ಕೂಡ ಈಗ ಸಲ ತುಂಬಿ ಇಟ್ಟು ನೋಡ್ರಿ. ಸ್ವಲ್ಪ ಶೇವು ಬೇಕಾಗಿತ್ತು ರೀ, ಶೇವು ತರೋದಾಗಲಿಲ್ಲ. ದಮ್ಮನ್ ಶೇವು ಅದಾವ್ರಿ, ಅವನ್ನ ಮಮ್ಮಿ ಹಾಕಕತ್ತಾರ ನೋಡ್ರಿ ಸದ್ಯಕ್ಕೆ ಎಲ್ಲದ್ರೊಳಗೂ. ಚಲೋ ಆಗ್ಯದ. ಇನ್ನೂ ತಣ್ಣಗಾಗಬೇಕಾಗಿತ್ತಲ್ಲ ಪಾನಿ. ನಿಂಗೆ ಹೇಳಿದ್ನಿಲ್ಲ ಅದಕ್ಕೆ ನಾನು. ಪಾನಿಪುರಿ ಫೋಟೋ ತಕೊಂಡಂಬ್ರಿ ಫ್ರೆಂಡ್ಸ್, ಸ್ಟೇಟಸ್ ಹಾಕ್ಬೇಕು.
ಏ, ಈ ಕಡೆ ಬನ್ನಿ ಎದ್ದ.
ಯಾವಾರ ಒಂದೆರಡು ತಿನ್ಲಿ ಬಿಡ್ಬೇಕು.
ಇದು ಸಾರಾಗ ಅಂಗಿ ಬಸೂತದ ಮಾಡತ್ತ.
ಒಂದು ವಾಟೆ ಹಾಕೊಡಮ್ಮ ಆಕಿ. ತಾಟ್ನೆ ಹಾಕೊಟ್ಬಿಡ, ಇನ್ನೊಂದು ತಾಟ್ ತೊಗೊಂಬೋಗಮ್ಮ, ಇಲ್ಲ ಐತಲ್ಲಗ. ಇದು ನಾಲ್ಕು ಪುರಿ ಹಾಕಿ ಒಂದು ಇದ್ರಾಗ ವಾಟೆಗೆ ಹಾಕಿ ಕೊಟ್ಬಿಡು, ಸೇರತ್ತಾಳಕಿ.
ಕುಂದ್ರಿ.
ನಮಗ
ನಿಂದ್ರ ನಿಂದ್ರ ನಿಂದ್ರ. ಏನು?
ಒಂದ್ ಪ್ಲೇಟಿಗೆ ಎಷ್ಟು ಪೀಸ್?
ಇಲ್ಲಿ ಇಲ್ಲಿ ಕೊಡ್ತೀನಿ ಅಕ್ಕ.
ಒಂದು ಪ್ಲೇಟಿಗೆ ಎಷ್ಟು ಪೀಸ್ ಅಂದ್ರೆ 6 ಪೀಸ್. ಏ ಸೃಷ್ಟಿ, ಈಕಿಗೆ 6 ಪೀಸ್ ಕೊಟ್ಬಿಡು. ಆತು, ಒಂದೇ ಪ್ಲೇಟ್ ನಿಮ್ಮ ತಿನ್ಬೇಡ ಹೆಚ್ಚಿಗೆ.
ನಾ ಖಾನಾರ ಖಾನಾರ.
ಏನ? ಹ್ಞೂ.
खायला तर आणला की.
ಚಟಕ್ ಮಟಕ್.
ಸರಿ, ಹಿಂದಕ್ಕೆ ಸರಿ.
ಚಟಕ್ ಪಟಕ್ ಐತೆ.
ಇಮಿಡಿಯೇಟ್ಲಿ ಫಿಕ್ಸ್ ಐತ್ರಿ ಫ್ರೆಂಡ್ಸ ಇದು ಪಾನಿಪುರಿ.
ಹಾಕೋತೀನಿ.
ಲಘುಟ ಐಡಿಯಾ ಇತ್ತಂದ್ರೆ ಇನ್ನೂ ಕೋಲ್ಡ್ ಮಾಡ್ತಿದ್ವಿ ನಾವು. ಇದಷ್ಟು ಕೋಲ್ಡ್ ಇಲ್ರಿ ನೀರ, ಹಂಗಾಗಿ ಬಡ ಬಡ ತಿನ್ನಂಬರ್ರಿ. ಕ್ಯೂರಿಯಾಸಿಟಿ ಭಾಳ ಆಗ್ಬಿಟ್ಟೈತೆ ನಮಗಂತೂ. ಮಸ್ತ್ ಆಗೈತೆ ನೋಡ್ರಿ.
ನಾನೆಲ್ಲೂ ಹೋಗಲ್ಲ, ಇವತ್ ಭಾನುವಾರ, ನಾನು ನಿದ್ದೆ ಮಾಡ್ಬೇಕು.
ಹಾಯ್ ಫ್ರೆಂಡ್ಸ, ಮಮ್ಮಿಯರ್ ನೋಡ್ರಿ ತಿಪ್ರಿಕಾಯಿ ನೋಡಕತ್ತಾರ ಆಗ್ಯಾವನ ಅಂತೇಳಿ. ವಾ ಅಯ್ಯ, ಎಳೆದಿಲ್ಲ ಯಾವ ಇರ್ಲ್ಯಾ? ಹ್ಞೂ ಇರ್ಲ. ಎಳಿ ಅಂದ್ರೆ ಎಳಿ ಆಗೈತೆ ನೋಡ್ರಿ ತಿಪ್ರಿಕಾಯಿ ಫ್ರೆಂಡ್ಸ. ಒಂದು ಅಂಕರ್ ಸಿಕ್ಕೈತ್ರಿ.
ಒಳಗಿಂದೊಳಗೆ ಆಗಿರ್ತಾವ್ರಿ, ಕಾಣ್ಸಂಗಿಲ್ಲ ಇವು. ಅವು ಎಲೆ ಮತ್ತು ಕಾಯಿ ಒಂದೇ ಕಲರ್ ಇರ್ತಾವಲ್ಲ, ಹಾಗಾಗಿ ಕಾಣಂಗಿಲ್ಲ ನೋಡ್ರಿ. ಹೂವು ನೋಡ್ರಿ ಇಲ್ಲಿದೆಲೆ ನನಗೆ ಕಾಣಿಸಿಲ್ಲ, ಹುಡುಕ್ಯಾಡಿದ್ರೆ ಸಿಗ್ತದೆ ನೋಡ್ರಿ ಫ್ರೆಂಡ್ಸ.
ಹ್ಞೂ
ಫ್ರೆಶ್ ನೋಡ್ರಿ. ಇಲ್ಲೇ ಗಿಡದೊಳಗೆ ಬಳ್ಳಿ, ಗಿಡ ಅಲ್ರಿ ಇದು ಬಳ್ಳಿ, ತಿಪ್ರಿ ಕೈ ಬೆಳ್ಳಿ ನೋಡ್ರಿ. ಇದೇ ಫಸ್ಟ್ ನೇವ್ ಈಗ
ಹ್ಞೂ
ಆ ಕಡೆ ಒಂದು ಐತ್ರಿ, ಅದು ಇನ್ನೂ ಟೈಮ್ ಐತೆ ಅದಕ್ಕಿನ್ನ ಆಗಕ್ಕೆ. ಇನ್ನು ಎಡ್ಡೆ ದಿನ ಬಿಟ್ರೆ ಇವು ಇದ್ರ ಡಬಲ್ ಹಾಕಿದ್ದು ನೋಡ್ರಿ ಇವು.
ಹ್ಞೂ
ದೇವ
ಹ್ಞೂ
ಸಿಟ್ಯಾಗ ಈ ಥರ ಹಾಕಲ್ರಿ, ಜಾಗನೇ ಇರಲ್ಲ. ಹಳ್ಳ್ಯಾಗ ಎಲ್ಲ ಕಡೆ ಸಿಗ್ತಾವು, ಭಾಳ ಮಂದಿ ಹಾಕಿರ್ತಾರಂತೇಳಿ ಜಾಸ್ತಿ ಇದು ಮಾಡಲ್ರಿ ಫ್ರೆಂಡ್ಸ್.
ಹ್ಞೂ
ಅಯ್ಯೋ ತಿಪ್ರಿಕಾಯ ಅಂತಾರೆ ನೋಡ್ರಿ. ನನಗೆ ಈ ಸದ್ಯ ಇವು ಕೆಟ್ಟ ಅಪರೂಪ ಆಗ್ಬಿಟ್ಟವು. ನಮ್ಮ ಮಮ್ಮಿನೂ ಇಷ್ಟೊತ್ತ ನೋಡಿ ಹೋಗ್ಯಾರ್ರಿ, ನಾನು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ತೀನಿ. ಚೂರು ನೋಡಿ ಒಂದು ಫ್ರೆಂಡ್ಸ್ ನೋಡ್ರಿ. ಇವು ಎಷ್ಟೇ ಅಂದ್ರೆ ಪಾವು ಕಿಲೋ ಆತಾವ್ರಿ ಇವು. ಬಳ್ಳಾದ್ಮ್ಯಾಗ ಇದೇ ಫಸ್ಟ್ ಟೈಮ್ ಅಂತ್ರಿ ತೆಗಿಯಕತ್ತಿದ್ವಿ ಇವು. ನಮ್ಮ ಮಮ್ಮಿ ಎಷ್ಟು ನೋಡ ಅಷ್ಟೇ ಆಗ್ಯಾವ್ರಿ ಅವು. ನಾ ಇನ್ನೊಂದು ಎಲ್ಲರೂ ಸಿಗುತ್ತನ ಒಂದು ಟೈಮ್ ಪಲ್ಯ ಆಗುತ್ತತ್ ನಾ ಅಂದ್ಕೊಂಡು ನೋಡ್ತಾ ಇದ್ದೀನಿ, ಇದೇನು ಸಿಗ್ತಾ ಇಲ್ಲ. ಆ ಕಡೆ ಬರತ್ತಾಳ್ರಿ ಮಮ್ಮಿ, ಆಗ್ಯಾವನ ಅಂತೇಳಿ. ಕೂತ್ರ ತಳಗೆ ಬಿದ್ದಿರ್ತಾವ್ರಿ, ಅಬ್ಸರ್ವ್ ಆಗ್ತದ ಇಲ್ಲಲ್ಲ.
ಮತ್ತು ನಿಮ್ಗೆ ಹೋಗೋಣ ಸಂಜೆಕ್ಕಾರ ನಾಳೆಗಾರ ಬಜ್ಜಿ ಮಾಡಬಿಡು.
ಬಜ್ಜಿಯಾ?
ಹ್ಞೂ
ಹಾಂ
ಅವೇ ಫಸ್ಟ್ನೇ ಕಾಯಿ ಇದು.
ಫಸ್ಟ್ನೇ ಕಾಯಿ ನೋಡ್ರಿ. ಮುಂಜಾನೆ ಮುಂಜಾನೆ ಹೆಂಗೈತೆ ನೋಡ್ರಿ ವಾತಾವರಣ, ಸಖತ್ ಐತ್ರಿ ಫ್ರೆಂಡ್ಸ. ಇನ್ನು ನಾ ಅಂತ್ರ ಇದು ಕಟ್ಕೊಂಡಿದ್ದು ಬಿಚ್ಚೇ ಇಲ್ಲ. ನಮ್ಮವ್ವ ಬೇಯಿಸಿ ನಮ್ಮ ಅವ್ವನ್ಕಿನ್ನ ಹತ್ತತ್ತ ಬಿಟ್ಟು ನಾನಂತ್ರೂ. ಯಾಕಂದ್ರೆ ತಲೆ ನುಸಕ್ಕೆ ಚಲೋ ಆಗ್ಬಿಡ್ತು ನನಗೆ. ಕಿವ್ಯಾಗ ಗಾಳಿ ಸೇರಿತ್ತು, ಥಂಡಿ ಸೇರಿತ್ತಪ್ಪ ಅಂತಂದ್ರೆ ಬಾಣ್ತಂದ ನಮ್ಮವ್ವ ಎಟ್ಟು ಬೈಯಾಕಿರಿ ಪಾಪ, ಬೆಚ್ಚಗಿರು ಕಟ್ಕೋ ಸ್ವೆಟ್ರ್ ಹಾಕೋ ಅಂತೇಳಿ. ಅವಾಗ ಒಲ್ಲೆ ಅನ್ನಿಸ್ತೈತ್ರಿ. ಈಗ ಯಪ್ಪ ಯಾಕೆ ಹಂಗೆ ಹೇಳಲ್ಲಪ್ಪ ಅಂತ ನಂಗೆ ಅನಿಸ್ತೈತ್ರಿ. ಅವಾಗೆಲ್ಲ ಬಿಸಿ ನೀರು ಹಾಕ್ಕೊಳೋದು, ಬೆಚ್ಚಗಿರೋದು, ರೆಸ್ಟ್ ತೊಗೊಳೋದು, ಮಲ್ಕೊಳೋದು ಜೊತೆಗೆ. ಆಮೇಲೆ ಇಲ್ಕೆ ಅಂತ ಕಾಸ್ತಿದ್ರಿ, ನಿಮ್ಮ ಕಡೆ ಮಾಡ್ತಾರೋ ಇಲ್ಲೋ. ನಮ್ಮ ಕಡೆಗೆ ಸಗಣಿಯಿಂದ ಕುಳ್ಬಾರ್ದು, ಅದರಿಂದ ಅದನ್ನ ಕಿಚ್ಚು ಮಾಡಿ ಕಾಸ್ಕೊಂತಾರೆ ಕಣ್ಣ ಕಿವಿ ಮೂಗ ಇಡೀ ದೇಹ ಎಲ್ಲನೂ. ಅಂದ್ರೆ ಡಿಲಿವರಿ ಆದ್ಮ್ಯಾಗ ಹಸಿ ಮೈ ಇರ್ತಂತ್ರಿ ಅದು, ಸ್ವಲ್ಪ ಬಿಸಿ ಕಾವು ತೊಗೊಂಡ್ರೆ ಗಟ್ಟಿ ಆಗ್ತದೆ ಮೈ ಅನ್ನಂಗೆ ಒಂದು ಇದು ರೀ. ಅದು ಕರೆನೂ ಐತ್ರಿ ಫ್ರೆಂಡ್ಸ. ಹಿಂದಿಕ್ಲವ್ರು ಮತ್ತು ಅವಾಗ ಎಂಟು ಹೊತ್ತು ಹಡಿತಿದ್ರೆ ಆ ಥರ ಅವರು ತಮ್ಮ ದೇಹವನ್ನು ಕಾಪಾಡ್ಕೊತಿದ್ರಿ. ಜಾಸ್ತಿ ಸ್ವೀಟ್ ಊಟ ಮಾಡ್ತಿದ್ರು, ಆಮೇಲೆ ಕೊಬ್ಬರಿ ಖಾರ ಅಂತ ಮಾಡ್ತಿದ್ದೆ ರೀ. ಅದನ್ನೆಲ್ಲ ತಿಂದು ಮಾಡಿ ಗಟ್ಟಿ ಇರೋರಿ ಫ್ರೆಂಡ್ಸ್ ಅವರೆಲ್ಲ. ಹೋಳ್ಗೆ ಹುಗ್ಗಿ ಇಂಥದ್ದೆಲ್ಲ ತಿಂದು. ನಾವೇನು ತಿನ್ನೋರು ಈಗ ನಾವು ಕಡಿಮೆ ಆಗಿಬಿಟ್ಟಿವಲ್ರಿ ನಮ್ಮ ಜನ್ರೇಷನ್ದವರು. ಹಾಗಾಗಿ ಎಲ್ಲ ರೀತಿಯಿಂದನೂ ಸ್ವಲ್ಪ ಇಮ್ಯುನಿಟಿ ಅನ್ನೋದಂತೂ ನಮ್ಮ ಕಡೆ ಅಂತೂ ಈಗ ಹಿಂದಕ್ಕಿನವ್ರಂಗಿಲ್ಲ. ಅದ್ರಾಗ ಈಗಿನ ಫುಡ್ ಅಂತೂ ಕೇಳಕ್ಕೆ ಹೋಗಬೇಡ್ರಿ, ನಿಮ್ಗೆ ಗೊತ್ತಿರುವಂಗೆ. ಅಯ್ಯೋ ಕತಿಯ. ಓಕೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ನಿಮ್ಗೆ ಅಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ ಗ್ರೀನ್ ಕಲರ, ಅದು ಕುಂಬಳಕಾಯಿ ನೋಡ್ರಿ. ಅದು ಯಾವುದು ಉದ್ದಕ್ಕೆ ಆಗ್ತದೆ ನೋಡ್ರಿ ಅದು ಕುಂಬಳಕಾಯಿ ಹಸುರೆಗಿ. ಅದು ನೋಡ್ರಿ ಇಲ್ಲಿ ಬರೋಣ ಕಾಣಿಸಲ್ತು. ಹಾಂ, ಅಲ್ಲಿ ಕಾಣಕತ್ತೈತಿ ನೋಡ್ರಿ. ತಪ್ಪಲ ಇಲ್ರಿ, ಎಲ್ಲ ತಪ್ಪಲ ಬರ್ಸ್ದಂಗೆ ಆಗೈತಿ ಬಳ್ಳಿ. ಈ ಕಡೆ ಎಲ್ಲ ಹಬ್ಬೈತಿ ನೋಡ್ರಿ. ಎಲ್ಲ ಆಡುಗಳೆಲ್ಲ ಕಡ್ದು ಬಿಡ್ತಾವ್ರಿ ಫ್ರೆಂಡ್ಸ ಎಲೆಗಳೆಲ್ಲ. ಅದು ಬಂದ್ಮ್ಯಾಗ ಇಷ್ಟೇ ಐತ್ರಿ, ಈಗ ಎಷ್ಟು ದೊಡ್ಡದಾಗೈತಿ ನೋಡ್ರಿ. ಅಲ್ಲಿ ಕಾಣತೈತಿ ನೋಡ್ರಿ ಕುಂಬಳಕಾಯಿ. ಟಮಾಟಿ ಗಿಡ ಅದೆಲ್ಲ ಈ ಕಡೆಗೆ ಆಗ್ಯಾವ್ರಿ, ಯಾವಾಗ ಬೀಜ ಬಿದ್ದ ನಾಟ್ಯಾವು. ಮೊದಲೆಲ್ಲ ನಾವು ಇಲ್ಲಿ ಗಾರ್ಡನ್ ಥರ ಮಾಡ್ಕೊಂಡಿದ್ದೀವಿ ರೀ. ಇದೆಲ್ಲ ಆ್ಯಕ್ಚುಲಿ ಮೊದಲೆಲ್ಲ ಇಲ್ಲಿ ಹೊಲನೇ ಅಂತ್ರಿ ಇದು. ಹಾಗಾಗಿ ಮತ್ತು ಅದೆಲ್ಲ ಬೆಳೆಗಳು ಏನು ಹಾಕಿದ್ ವೇಸ್ಟ್ ಆಗಂಗಿಲ್ಲ.
ಅಲ್ಲೊಂದು ಪಪ್ಪಾಯಿ ಗಿಡ ಆಗೈತೆ ನೋಡ್ರಿ, ಕಾಯಿನೂ ಕೂಡ ರಗಡಾಗ್ಯಾವ, ನೋಡ್ತಿರ್ಬೋದು ನೀವು ಇಲ್ಲಿ. ಮನೆ ಮುಂದಕ್ಕೆ ನಾವು ಗಾರ್ಡನ್ ಥರ ಮಾಡಿಕೊಂಡು ಈಗ ಕುಂಡದೊಳಗೆ ಅದರೊಳಗೆ ನಾವು ಏನು ಮಾಡ್ತೀವಿ ಅಂದ್ರೆ ತಂದು ಅದಕ್ಕೆಲ್ಲನೂ ವ್ಯವಸ್ಥೆ ಮಾಡ್ತೀವಿ. ಅದು ಚಲೋನೂ ಬರೋಂಗಿಲ್ಲ ನೋಡ್ರಿ. ಆದ್ರೆ ಇಲ್ಲಿ ನೋಡ್ರಿ ಈ ಥರ ನೈಸರ್ಗಿಕವಾಗಿ ಎಷ್ಟು ಚಂದ ಬೆಳ್ದೈತೆ ನೋಡ್ರಿ ಫ್ರೆಂಡ್ಸ್. ತಾನೇ ಹುಟ್ಟಿ ಬೆಳೆದಂಥ ಗಿಡ ನೋಡ್ರಿ ಅದು. ಇವು ಈ ಮೋರಿ ನೀರು ಎಲ್ಲ ಬರ್ತಾವೆ ನೋಡ್ರಿ, ಆ ಥರದ ನೀರಿಂದನೇ ಬೆಳೆದಿರುವಂಥದ್ದು ನೋಡ್ರಿ ಅದು. ಈಗ ಮನೆ ಗೊಬ್ಬರ ಅಂತ ಅಂತಾರೆ ನೋಡ್ರಿ, ಆ ಥರ. ಈಗ ಎಲ್ಲ ಮೊದಲು ಇಲ್ಲೆಲ್ಲ ತಿಪ್ಪಿ ರೀ ಫ್ರೆಂಡ್ಸ್, ಆ ಕಡೆ ಸೈಡಿಗೆಲ್ಲ ತಿಪ್ಪಿ ಹಾಕ್ತಿದ್ರು, ಮನೇನ ತಿಪ್ಪಿ. ಅಲ್ಲೆಲ್ಲ ಆಡು ಗೀಡೆಲ್ಲ ಇದ್ದವು ರೀ ಆ ಟೈಮ್ದಾಗ. ಅಲ್ಲಿ ಎಲ್ಲ ಈಗ ಹೋಗೈತೆ ಅದ್ರದ್ದೆಲ್ಲ ಸೇಪ. ಅಲ್ಲೆಲ್ಲ ಆಡಿನ ದಡ್ಡ ಇತ್ತು ರೀ ಫ್ರೆಂಡ್ಸ, ಅದ್ರದ್ದು ಗೊಬ್ಬರ ಎಲ್ಲ ಬಿದ್ದಿರ್ತೈತೆ ನೋಡ್ರಿ. ಅಲ್ಲಿ ಏನು ಹುಟ್ಟಿದ್ರು ಚೆನ್ನಾಗಿ ಬರ್ತೈತೆ ರೀ ಫ್ರೆಂಡ್ಸ ನಾವು ನೋಡ್ದಂಗೆ. ಮತ್ತು ಇಲ್ಲಿನೂ ಅಷ್ಟೇ ನೋಡ್ರಿ, ಇದು ನಮ್ಮದು ಸೀತಾಫಲ ಗಿಡ ಕಂಡಪಟ್ಟಿ ಫಲ ಕೊಡೋದ್ರಿ ಫ್ರೆಂಡ್ಸ ಇದು ನಿಜವಾಗ್ಲೂ. ನಾವು ಸೀತಾಫಲ ಅಂತೀವಿ, ನೀವು ಸೀತಾಫಲ ಅಂತೇಳಿ ಕಮೆಂಟ್ ಮಾಡ್ತೀರಿ. ಆಡು ಭಾಷೆದೊಳಗೆ ಹಂಗೆ ಅಂತೀವಿ ರೀ ನಾವು. ಚಳಿದ ಗಿಡನೂ ಹೈಟ್ ಆಗೈತ್ರಿ. ಆ್ಯಕ್ಚುಲಿ ಇಲ್ಲೆಲ್ಲ ಸೈಡಿಗೆ ಕಡ್ದು ಕಡ್ದು ಇಲ್ಲಿ ಜಾಸ್ತಿ ಇನ್ನೂ ಇದಾಗಿಲ್ಲ ರೀ, ಫುಲ್ ಹೈಟಿಗೆ ಅದು ಕಡ್ಯಾಕೆ ಬರಲ್ಲಂತೆ, ಅದಷ್ಟು ಎಲೆ ಉಳ್ದೈತ್ರಿ. ಇಲ್ಲೆಲ್ಲ ಈಗ ಓಣ್ಯಾಗ ಆಡದವಲ್ಲ, ಕಡ್ಕೊಂಡು ಹೋಗ್ತಾರೆ ಮಮ್ಮಿ ಹೇಳಿ. ಒಮ್ಮೆ ಅವರು ಇಲ್ದ ಹೊತ್ನ್ಯಾಗ ಎಲ್ಲ ಕಡ್ದು ಬಿಟ್ಟಾರ ನೋಡ್ರಿ. ಅವಾಗ ಗೋವಾಕ್ಕೆ ಹೋದಾಗ ಒಂಥರ ಅವ್ರ ಮನ್ಯಾಗಿಲ್ಲ ಟೈಮ್ದೊಳಗೆ ಈ ಥರ ಕರ್ಕೊಂಡು ಹೋಗೋದು ಭಾಳ ತಪ್ಪು ರೀ ಫ್ರೆಂಡ್ಸ. ಕೇಳಿ ಇದ್ದಾಗ ಹ್ಞೂ ಅಂದಿರ್ತಾರೆ ಮಮ್ಮಿಯರು, ಹಿಂಗತ್ತೆ ಮಾಡಿದ್ರೆ ಜೀವ ಚುರು ಚುರು ಅನ್ನತ್ತೆ ನೋಡ್ರಿ. ಹೌದಿಲ್ರಿ? ಬೆಳೆಸಿದಂಥ ಗಿಡ ಹಂಗೆ ವೇಸ್ಟ್ ಮಾಡಿದಾಗತ್ತಂದ್ರೆ ಯಾರಿಗೆ ಆಗಲಕ್ಕ ಬೇಜಾರಾಗೇ ಆಗ್ತದೆ. ಓಕೆ ರೀ, ಇಲ್ಲಿದ ಭಾಳ ತತ್ ವೀಡಿಯೋ ತೊಗೊಳಕತ್ತಿ. ಈ ಥರ ಸುತ್ತಮುತ್ತಿನ ವಾತಾವರಣ ನೋಡ್ರಿ. ನಮ್ಮ ಮನೆ ರೀ ಮೊದ್ಲು ಅಲ್ಲೇನು ಕಾಣತೈತಿ ನೋಡ್ರಿ, ಅಲ್ಲಿತ್ತು ನಮ್ದು ಬಾಕ್ಲಿ. ಅವಾಗ ವ್ಯೂ ಚೆನ್ನಾಗಿ ಅನಿಸ್ತೈತ್ರಿ. ಇಲ್ಲಿ ಬಂದು ಕುಂದ್ರಾಗ ಭಾಳ ಮನ್ಸ. ಆ ಚಡದ ಗಿಡದ ಬಾಜುಕೆ ಮಮ್ಮಿ ಕಟ್ಟಿ ಮಾಡಿದಿಡ್ರಿ. ಅಲ್ಲೇನೈತಿ ಕುಂತು ಆರಾಮ ಅಲ್ಲಿದಲ್ಲೇ ಒಲಿನೂ ಇತ್ತು, ನೀರು ಕಾಸೋದು ರೊಟ್ಟಿ ಮಾಡೋದು ಭಾಳ ಮಸ್ತ್ ಅನಿಸ್ತಿತ್ತು ರೀ. ಬಟ್ ಅದೆಲ್ಲ ಈಗ ಮುಚ್ಚಾರ ನೋಡ್ರಿ. ಹಂಗಾಗಿ ಆ ಕಡೆ ಈ ಕಡೆನೂ ಇತ್ತು ರೀ ಮೇನ್. ಈ ಕಡೆ ಒಂದು ಬಾಕ್ಲು ಇತ್ತು, ಈ ಕಡೆ ದಡ್ಡಿ ಬಾಕ್ಲು ಅಂತಾರಲ್ಲ ಆ ಥರ ಇತ್ತು. ಈಗ ಇದನ್ನ ಕಿತ್ತಿ ಆ ಕಡೆಗೆ ಹಚ್ಚಾರ ಹಿಂದೆ ಹಿತ್ಲು ಬಾಗ್ಲ ಅಂತೇಳಿ. ಕಡಿ ಹೆದರಿಕೆ ಬರ್ತೈತ್ರಿ ಫ್ರೆಂಡ್ಸ್. ಮೊದ್ಲು ಹೆಂಗೆ ಬೇಕು ಹಂಗೆ ಕುಣ್ದಾಡ್ತಿದ್ವಿ, ಜಿಗ್ದಾಡ್ತಿದ್ವಿ, ಈಗ ರೂಢ ತಪ್ಪಿಟ್ಟೈತಿ. ನಮ್ಮ ಸೃಷ್ಟಿ ಈ ಥರ ರಂಗೋಲಿ ಹಾಕಿದಾಳೆ ನೋಡ್ರಿ, ಮಸ್ತ್ ಆಗ್ತಾಳೆ ನೋಡ್ರಿ ಆಕಿನೂ ರಂಗೋಲಿ ಈಗ ಹಾಕೋದು ಕಲ್ತಾಳೆ ನಮ್ಮ ಸೃಷ್ಟಕ್ಕ. ಸೃಷ್ಟಕ್ಕ ಸಣ್ಣಕ್ಕಿದ್ದ ನಾವ ಮಾಡ್ತಿದ್ವಿ ರೀ ಬಂದಾಗ. ಈಗ ನಮ್ಮ ಸೃಷ್ಟು ಹಾಕಂಗೆ ಆಗ್ಯಾಳ ನೋಡ್ರಿ ನಮ್ಮನ್ನ ಒಂದು ಟೈಮಿಗೆ. ಅಂಟಿ ನೀ ಸುಮ್ಮ ಕುಂದ್ರ ನಾ ಮಾಡ್ತೀನಿ ಅನ್ನೋ ಲೆವೆಲಿಗೆ ನಮ್ಮ ಮಗಳು ಜವಾಬ್ದಾರಿ ತೊಗೊಳಕತ್ತಾಳ ನೋಡ್ರಿ. ಖುಷಿ ಅಂತ ಅನ್ನಿಸ್ತದ ನೋಡ್ರಿ. ಎಲ್ಲ ಕಸ ಗಿಸ ಹೊಡ್ದು ನೀರು ಹೊಡೆದು ರಂಗೋಲಿ ಹಾಕಿದ್ದಾಳೆ ನಮ್ಮ ಸೃಷ್ಟಿ. ಕಟ್ಟಿ ಗಿಟ್ಟಿ ಎಲ್ಲ ತೊಳ್ಕೊಂಡಿದ್ದಾಳೆ ನೋಡ್ರಿ. ನಮ್ಮ ಮನೆ ಎಷ್ಟು ಕ್ಯೂಟ್ ಅನಿಸ್ತದ ರೀ ಫ್ರೆಂಡ್ಸ್ ನೋಡೋದಕ್ಕೆ. ಹೋಮ್ ಟೂರ್ ಭಾಳ ಸರಿ ಮಾಡೀನಿ, ಹಾಗಾಗಿ ಹೋಮ್ ಟೂರ್ದು ಏನೂ ತೊಗೊಳಕ್ಕೆ ಹೋಗಲ್ಲ. ನಮ್ಮ ಮನೆ ಪುಟ್ಟ ಮನೆ ಇದ್ದರೆ ಹೀಗೆ ಇರಬೇಕು ಅಂತೇಳಿ ಚೆನ್ನಾಗಿ ಅನಿಸುತ್ತೆ ನೋಡ್ರಿ. ಸೃಷ್ಟಿ ಮರಿ ಕೆಲಸ ಮಾಡತ್ತಾಳ್ರಿ ಫ್ರೆಂಡ್ಸ. ಮನೆಗೆ ಹೋಗೋಣ ಬರ್ರಿ.
ಆಂಟಿ, ನಂಗೆ ಗೋಟೆ ಕೊಡಿಲ್ಲ.
ಓ ಏನು ಮಾಡ್ಯಾನ?
ಗೋಟೆ ನಂಗೆ ಕೊಡಲಿಲ್ಲ.
ಗೋಟೆಯಾ ಪಿಲ್ಲೆ? ಗೋಟೆ ಅಂತ ಕೊಡು.
ते बॉटल मध्ये आहे म्हण की.
ನೀ ನಿನ್ನ ಬಲ್ಯಕ್ಕೆ ಅದಾವಲ್ಲ ಅದ್ರಾಗ ಒಂದು ಕೊಡು, ಶೇರ್ ಮಾಡ್ಬೇಕಪ್ಪ. ತಂಗಿಲ್ಲಕಿ ನಿನ್ಕಿನ್ನ ಸಣ್ಣಕ್ಕಿಲ್ಲ. ಇಬ್ರು ಕೂಡ ಆಡ್ರಿ, ಒಬ್ಬೊಬ್ಬನ ಸುಮ್ಮ ಕೈಯಾಗ ಹಿಡ್ಕೊಂಡ್ರೆ ಮಜಾ ಬರಲ್ಲ ಅದು. ಇಬ್ರು ಸೇರಿ ಆಡ್ಬೇಕು.
ए, ती फक्त असं करते.
ಹಂಗೆ ಆಡ್ ನೀನು, ನಿನ್ಗೆ ಹೆಂಗೆ ಬೇಕು? ನೀ ಹೆಂಗೆ ಆಡ್ತಿ?
मला गोटीमध्ये खेळायचं.
ಹೆಂಗೆ ಆಡ್ತಿ ತೋರಿಸ್ ನೋಡೋಣ. ಹ್ಞೂ, ಅಯ್ಯೋ ಹಂಗೆ ಆಡ್ತೀಯನ ನೀ? ನೋಡಮ್ಮ, ಇನ್ನೊಂದು ತೋರಿಸು, ಇನ್ನೊಮ್ಮೆ ತೋರಿಸು. ನಮ್ಮ ಪಿಲ್ಲೆ ನೋಡ್ರಿ ಗೋಟಿ ಆಡೋಕೆ ಕಲ್ತಾನ. ನನಗೆ ಇಲ್ಲಿ ಬಂದ್ಮ್ಯಾಗ ಗೋಟಿನ ಗೊತ್ತಾಗಿದ್ರಿ. ಉಯ್ ಶಾರಾಮು ತೋರ್ಸ ಹಿಂದಗಡೆ ನೀ ಹೆಂಗೆ ಗೋಟಿ ಆಡೋಕೆ ಕಲ್ತಿ ಅಂತೇಳಿ. ಹಾಂ, ನಮ್ಮ ಬಂಗಾರ ಗುಂಡಕ್ಕ ಈಗ ಹಾಸಿಗೆ ತೆಗಿಕತ್ತಾವ ನೋಡಿ. ಅದು ಸಪ್ರೇಟ್ ಇಡಾಮ, ಒಂದು ಸಪ್ರೇಟ್ ಇಡು ಪಿಲ್ಲಂದು. ಅಕ್ಕ ಏನು ಮಾಡೋಣ ಅಕ್ಕ? ಅಕ್ಕ ಅಂದರೂ ಅಂತಾಳ್ರಿ, ಚುಟ್ಟು ಅಂದರೂ ಅಂತಾಳ, ಸೃಷ್ಟು ಅಂದರೂ ಅಂತಾಳ. ಆಮು ಯಾಕೋ ಬೇಜಾರಾಗಿದೆ ಇವತ್ತು. ಓ
ನಾನು ಹೆಂಗ್ ಆಡ್ತೀನಿ?
ಆ ನೀನು ಹೆಂಗಾಡ್ತಿ? ಅವ್ರ ಅಣ್ಣನ್ ನೋಡಿದ್ಲಲ್ರಿ ಈಗ ತಾನ ಮಾಡಕ್ಕೆ ಈಗ ಸುಬ್ಬಿ.
ನಂಗೆ ಇಷ್ಟ ಇಲ್ಲ.
ಏ ತಣ್ಣಗೈ ತಪ್ಪು ಅಲ್ಲಿ ಎಲ್ಲ ಹೋಗ್ಬಾರ್ದು.
मी डान्स करतो.
ಒಂದು ಮಾತು ಕತಿ ಕೇಳಲಾಗೆ ನೋಡ್ರಿ ನಮ್ಮ ಪಿಲ್ಲು ರಾಜ ಈಗ. ಲೇ ಲೇ ಕಳ್ಳ ಕಳ್ಳ ಕೃಷ್ಣ ಅವ್ರು ಎಲ್ಲೋದ್ರಿ ಇಬ್ರು?
ಅಲ್ಲಿ ಬಾಗ್ಲು ಅಲ್ತಿದ್ದ.
ಬಾ ಬಾ ಬಾ. ಮತ್ತು ಅವ್ರು ಮಾಡ್ಯಾರಂದ್ರೆ ಇವ ಯಾಕೆ ಮಾಡ್ಬಾರ್ದಂತ ಇವ ಹೋಗ್ಯಾನ ಈಗ. ಹೊಸ್ರು ಕೂಡ ಬಿದ್ದಿರ್ಯಾ ನೀವು ಅಲ್ಲಿ? ಏ ಹಾಂ ಹಾಂ ಅಂತ ನೋಡು.